Challenging star Darshan ಅವರು ಮಹಿಳೆಯರ ಬಗ್ಗೆ ಒಂದಿಷ್ಟು ಅಗೌರವ ತೋರಿಸುವಂತಹ ಪದಗಳನ್ನು ಬಳಸಿದ್ದಾರೆ ಅನ್ನುವಂಥ ಕಾರಣಕ್ಕೆ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಟ್ಟು ಬಂದಿರತಕ್ಕಂಥ ಗೌಡ್ತಿಯರ ಸೇನೆ ಇದೆ. ಸೊ ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದೀರಿ, ಏನಂತ ದೂರು ಕೊಟ್ಟಿದ್ದೀರಿ ಅನ್ನೋಂಥದ್ದು?
ಸರ್, ಈಗ ನಾವು ಶ್ರೀರಂಗಪಟ್ಟಣದಲ್ಲಿ ಈಗ 3-4 ದಿವಸದಿಂದ ನಡೆದಂತಹ ಅವರ Darshan ಅವರ 25ನೇ ವರ್ಷದ ವಾರ್ಷಿಕೋತ್ಸವ ಸಭೆಯಲ್ಲಿ ಅದೊಂದು ಬೃಹತ್ ಸಮಾವೇಶ ಆಗಿದೆ. ಅಲ್ಲಿ ದೊಡ್ಡ ದೊಡ್ಡ ಗುರುಗಳಿದ್ದರು, ಸಂಸದೆ ಸುಮಲತಾ ಅವರಿದ್ದರು, ಗಣ್ಯಾತಿ ಗಣ್ಯರಿದ್ದರು ಹಾಗೂ ಹಲವಾರು ಅಭಿಮಾನಿಗಳು, ಲಕ್ಷಾಂತರ ಅಭಿಮಾನಿಗಳಿದ್ದರು. ಈ ಒಂದು ವೇದಿಕೆಯಲ್ಲಿ ಒಂದು ಪದನ ಅವರು ಬಳಸ್ತಾರೆ, ಒಬ್ಳು ಬರ್ತಾಳೆ ಒಬ್ಳು ಹೋಗ್ತಾಳೆ, ರಜ್ಜಿನ ಬಡಿಯ ಅಂತ ಅಂದ್ಬಿಟ್ಟು ಒಂದು ಪದ ಬಳಕೆ ಮಾಡ್ತಾರೆ. ಈ ಪದ ಬಳಕೆ ಅಲ್ಲಿ ಅವಶ್ಯಕತೆ ಇತ್ತಾ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಶ್ನೆ. ಈ ಪದ ಬಳಕೆ ಆ ವೇದಿಕೆಯಲ್ಲಿ ಯಾಕೆ ಬಂತು? ಈ ಥರ ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಉಡಾಫೆಯಾಗಿ ಮಾತನಾಡ್ತಕ್ಕಂಥದ್ದು
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 3.5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮತ್ತು ಅಸಹಜ ಮಾತುಗಳು ಇವೆಲ್ಲನೂ ಸಹಜವಾಗಿ ಆಡ್ತಕ್ಕಂಥ ಮಾತುಗಳಲ್ಲ. ಅವಳು ಬರ್ತಾಳೆ ಅವಳು ಹೋಯ್ತಾಳೆ ರಜ್ಜಿನ ಬಡಿಯ ಅಂತ ಅಂದಾಗ ಇದು ಟ್ರೋಲ್ ಆಗಿದೆ. ಈ ಮಾತು ಟ್ರೋಲ್ ಆಗಿ ಜನರ ಬಾಯಲ್ಲಿ ಬರ್ತಾ ಇದೆ. ಈ ಮಾತುಗಳನ್ನ ನಾವು ಹೆಣ್ಮಕ್ಳು ಯಾಕೆ ಕೇಳಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ಈ ಮಾತನ್ನ ಯಾವ ಸಂದರ್ಭಕ್ಕೆ ಯಾಕೆ ಆಡಿದ್ರು ಅಲ್ಲಿ ಅಂತಕ್ಕಂಥ ವಿವರಣೆನ Darshan ಅವರು ಕೊಡಬೇಕು ಮತ್ತು ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು. ವೇದಿಕೆಯಲ್ಲಿ ಈ ಪದ ಬಳಸಿರೋದ್ರಿಂದ ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು. ಈಗಾಗಲೇ ಒಂದು ಕಳೆದ ಬಾರಿ ಅವರ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಅವರು ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಆ ಬಂದಮೇಲಾದರೂ ಅವರು ಒಳ್ಳೆ ಬುದ್ಧಿ ಕಲಿಬೇಕಾಗಿತ್ತು, ಹೆಣ್ಮಕ್ಳ ಬಗ್ಗೆ ಅವರ ಭಾವನೆಗಳನ್ನ ಬದಲಾಯಿಸ್ಕೊಬೇಕಾಗಿತ್ತು, ದೃಷ್ಟಿಕೋನ ಬದಲಾಯಿಸ್ಕೊಬೇಕಾಗಿತ್ತು. ಮತ್ತು ಈಗಾಗಲೇ 1.5 ವರ್ಷದ ಹಿಂದೆ ಒಂದು ವಿವಾದಾತ್ಮಕ ಒಂದು ಪದಗಳನ್ನ ಅವರು ಬಳಸ್ತಾರೆ. ಅದೃಷ್ಟಲಕ್ಷ್ಮಿ ಏನಾದರೂ ನಿಮ್ಮ ಮನೆ ಹತ್ರ ಬಂದರೆ ಅವಳ ಬಟ್ಟೆ ಬಿಚ್ಚಿ ರೂಮಲ್ಲಿ ಕೂಡಾಕಿ ಅಂತಕ್ಕಂತಹ ಅಸಹಜವಾದ ಒಂದು ಪದಗಳನ್ನ ಅವರು ಅಲ್ಲಿ ಬಳಸ್ತಾರೆ. ಯಾಕೆ ಅಂತ ಅಂದರೆ ಈ ಪದಗಳನ್ನು ಹೆಣ್ಣು ಮಕ್ಕಳಿಗೆ ಮುಜುಗರ ಉಂಟು ಮಾಡಿದೆ, ನಮಗೆಲ್ಲ ಮುಜುಗರ ಉಂಟು ಮಾಡಿದೆ. ದಯವಿಟ್ಟು ಇಂತಹ ಪದಗಳ ಒಂದು ಬಳಕೆಗಳನ್ನು ಸಾರ್ವಜನಿಕ ವಲಯದಲ್ಲಿ Darshan ರವರು ಆಡಬಾರ್ದು, ಇದನ್ನೆಲ್ಲ ತಿದ್ದುಕೋಬೇಕು. ಮತ್ತು ಇವರು ಇದ್ರ ಬಗ್ಗೆ ಕ್ಷಮೆ ಕೇಳಬೇಕು. ನಮ್ಮ ಹೆಣ್ಮಕ್ಳನ್ನ ಕ್ಷಮೆ ಕೇಳಲಿಲ್ಲ ಅಂತ ಅಂದರೆ ನಾವು ಅವರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಮಾತನ್ನು ಹೇಳ್ತೀವಿ.